Hello everyone, welcome back to my YouTube channel. ಎಲ್ಲರೂ ಆರಾಮಾಗಿ ಸೇಫ್ ಆಗಿದ್ದೀರ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿ ಸೇಫ್ ಆಗಿದ್ದೀನಿ. ಇದು ಎರಡು ದಿನದ ಬ್ಲಾಗ್ ಆಗಿರುತ್ತೆ. ನಿನ್ನೆ ಸ್ವಲ್ಪ ಆಚೆ ಹೋಗಿದ್ವಿ. ಅಲ್ಲಿ ಸ್ವಲ್ಪ ಬರಬೇಕಾದ್ರೆ ವಿಶಾಲ್ ಮಾರ್ಟಲ್ಲಿ ಸ್ವಲ್ಪ ಶಾಪಿಂಗ್ ಮಾಡಿಕೊಂಡು ಬಂದಿದ್ವಿ. ಏನೇನು ಅಂತ ಅಂದ್ಬಿಟ್ಟು ನಾನು ತೋರಿಸ್ತೀನಿ. ನನಗೆ ಏನು ಶಾಪಿಂಗ್ ಮಾಡ್ಕೊಂಡಿರಲ್ಲ, ಪಾಪಕ್ಕಷ್ಟೇ ಶಾಪಿಂಗ್ ಮಾಡಿದ್ದು. ತುಂಬ ಕ್ಯೂಟಾಗಿರೋ ಬಟ್ಟೆಗಳು ಸಿಗುತ್ತೆ. ನೀವು I think ಆ ಕಡೆ ಏನಾದರೂ ನಿಯರ್ ಬೈ ಇದ್ದರೆ ಹೋಗ್ಬೋದು. ಅಡ್ರೆಸ್ ಎಲ್ಲಿ ಅಂತಂದರೆ ಬನ್ನೇರ್ಘಟ್ಟ ರೋಡ್ ಹತ್ರ ಅಪೋಲೋ ಹಾಸ್ಪಿಟಲ್ ಇದೆಯಲ್ಲ, ಅದರಿಂದ ಅಪೋಲೋ ಹಾಸ್ಪಿಟಲ್ ಒಂದು ಫಿಫ್ಟಿ ಮೀಟರ್ ಹಿಂದೆ ಇದೆ ವಿಶಾಲ್ ಮಾರ್ಟು. ಇವಾಗಂತೂ ನಾವು ಫಸ್ಟ್ ಟೈಮ್ ಹೋಗಿದ್ದು. ಇವಾಗ ಆಫರ್ ಇದೆಯೋ ನನಗೆ ಗೊತ್ತಿಲ್ಲ, ಬಟ್ ಆಫರ್ ಯಾವಾಗಲೂ ಇದೆ ಅಂತ ಹೇಳ್ತಾ ಇದ್ರು ಅಲ್ಲಿ. ಇವಾಗ ನಾವು ಹೋಗಿದ್ದು ಬರೀ ಮಕ್ಕಳ ಸೆಕ್ಷನ್ಗಷ್ಟೇ ಹೋಗಿದ್ದು, ಅದರಲ್ಲೂ ಬಾಯ್ಸ್ ಸೆಕ್ಷನ್ಗೆ ಹೋಗಿದ್ವಿ ಅಷ್ಟೇ. ಬಟ್ಟೆ ಅಂತೂ ತುಂಬಾ ಚೆನ್ನಾಗಿದೆ, ಮತ್ತು ತುಂಬ ಕಡಿಮೆ ಬಜೆಟಲ್ಲಿ ಕೂಡ ಅದೂ ಇದೆ. ನಾರ್ಮಲ್ ಆಗಿ ಸ್ವಲ್ಪ ಚೆನ್ನಾಗಿ, ಸ್ವಲ್ಪ ಅಂದರೆ ಅಂದರೆ ನಾರ್ಮಲ್ ಆಗಿ ತುಂಬ ಹೈ ಹೈ ಬಜೆಟ್ ಏನಿಲ್ಲ, ನಾರ್ಮಲ್ ಆಗಿ ತೊಗೊಬೋದು, ಆರಾಮ್ಸೆ ತೊಗೊಬೋದು. ಮತ್ತು ಕಲೆಕ್ಷನ್ಸು ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇವಾಗ ಒಂದೊಂದೇ ಒಂದೊಂದೇ ತೋರಿಸೋಣ. ಫಸ್ಟ್ ಇದೊಂದು ಜಾಕೆಟ್ ತೊಗೊಂಡಿದ್ದೀವಿ ಪಾಪುಗೆ. ಇದು ಸ್ವಲ್ಪ ದೊಡ್ಡದಾಯ್ತಾ ಅವನಿಗೆ, ಬಟ್ ಇರಲಿ ಅಂದ್ಬಿಟ್ಟು ನಮ್ಮ ಮನೆಯವ್ರು ತೊಗೊಂಡ್ರು. ಇದು ಯಾವುದು ಜಾಕೆಟ್ ಯಾವುದು ನಾನು ತೊಗೊಂಡಿರೋದಲ್ಲ, ನಮ್ಮ ಮನೆಯವ್ರು ತೊಗೊಂಡಿರೋದು. ಇದೊಂದು ಜಾಕೆಟು ಕಲರ್ ತುಂಬಾ ಚೆನ್ನಾಗಿದೆ, ಇರಲಿ ಅಂದ್ಬಿಟ್ಟು ತೊಗೊಂಡ್ವಿ. ಯಾಕಂದರೆ ಮಕ್ಕಳು ಬೆಳೀತಾ ಅಂದರೆ ಒಂದು ಎರಡು ಮೂರು ತಿಂಗಳು ಆಗುತ್ತೆ ಅಂತ ಅನ್ ಅನ್ಕೋತೀನಿ, ಬೇಗ ಬೇಗ ಬೆಳ್ಕೊಂಡು ಬಿಡ್ತಾರೆ ಅಂದ್ಬಿಟ್ಟು ತೊಗೊಂಡ್ವಿ. ಮತ್ತು ಇದೊಂದು ನೈಟ್ ಪ್ಯಾಂಟ್ನ ತೊಗೊಂಡೆ. ಜಸ್ಟ್ ಇದು ಹಂಡ್ರೆಡ್ ರುಪೀಸ್ ಅಷ್ಟೇ. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಮತ್ತು ಇದೊಂದು ಸೆಟ್ ತೊಗೊಂಡ್ವಿ ಈ ಥರ, ಇದೊಂದು ಮತ್ತು ಇದೊಂದು ಪ್ಯಾಂಟು. ಇದು ಒನ್ ಫಿಫ್ಟಿ ರುಪೀಸ್, ಆರಾಮ್ಸೆ ಕೊಡ್ಬೋದು. ಇದು ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಮತ್ತು ಇದೊಂದು ಪ್ಯಾಂಟ್, ಮತ್ತು ಇದಕ್ಕೆ ಇದಕ್ಕೆ ಅಪ್ಪರ್ ಥರ. ಇದು ಅಷ್ಟೇ ನನಗೆ ತುಂಬಾ ಇಷ್ಟ ಇಷ್ಟ ಆಯಿತು, ತುಂಬಾ ಸಾಫ್ಟ್ ಆಗಿದೆ. ಇಷ್ಟು ಇದು ಟೂ ನೈಂಟಿ ನೈನ್ ಏನೋ ಇದೆ, ಟೂ ನೈಂಟಿ ನೈನ್ ಅಲ್ಲ, ಸಾರಿ, ಇದು ತ್ರೀ ಫಿಫ್ಟಿ ರುಪೀಸ್ ಇದೆ. ಬಟ್ ಕ್ವಾಲಿಟಿ ಚೆನ್ನಾಗಿದೆ. ಆಚೆ ಕಡೆ ಇದು ಇನ್ನೂ ಸ್ವಲ್ಪ ಜಾಸ್ತಿ ಇರುತ್ತೆ. I think ತೊಗೊಬೋದು ಇದನ್ನು. ಇದು ಅಷ್ಟೇ, ಇದನ್ನು ಕೂಡ two sorry three ninety nine ಇದೆ. ತರ್ಟಿ ಪರ್ಸೆಂಟ್ ಏನೋ ಆಫರ್ ಇತ್ತು. ಇದು ಪ್ಯಾಂಟ್ ತೊಗೊಂಡೆ, ಈ ಥರ ಪ್ಯಾಂಟ್ಗಳು. ಇದು ಇದು ಒನ್ ತರ್ಟಿ ರುಪೀಸ್ ಇದು. ಮತ್ತು ಈ ಥರ ಇದು ನಾಲ್ಕು ತಗೊಂಡೆ. ಊಟ ಎಲ್ಲ ತಿನ್ಸ್ಬೇಕಾದ್ರೆ ಬಟ್ಟೆಗೆ ಗಲೀಜಾಗ ಆಗ್ಬಿಡುತ್ತೆ ಅಂತಂದ್ಬಿಟ್ಟು ತಗೊಂಡೆ. ಅಯ್ಯೋ, ಮತ್ತು ಇನ್ನೂ ಒಂದು ಜಾಕೆಟು, ಇದು ಕೂಡ ಅವನಿಗಂತಾನೆ, ಇಲ್ಲಿರೋದೆಲ್ಲ ಅವನಿಗೇನೆ. ಇದು ನಮ್ಮ ಮನೆಯವ್ರು ಸೆಲೆಕ್ಷನ್ ಮಾಡಿರೋದು. ಜಾಕೆಟೆಲ್ಲ ಅವರೇ ತೊಗೊಂಡಿರೋದು, ನಾನು ಬೇಡ ಅಂತಂದೆ. ಬಟ್ ಇರಲಿ, ಬೆಳೀತಾ ಇರ್ತಾನೆ, ಬಂದೆ ಬರೋದು ಬಂದಿದ್ದೀವಲ್ಲ ಇರ್ಲಿ ಅಂದ್ಬಿಟ್ಟು ತೊಗೊಂಡ್ರು. ಇದು ಕೂಡ ಒಂದು ತೊಗೊಂಡ್ರು. ಇದು ಇವಾಗ ಸದ್ಯಕ್ಕಾಗಲ್ಲ. ಇದು ಕೂಡ ಚೆನ್ನಾಗಿದೆ. ಇದು ಕೂಡ ತ್ರೀ ನೈಂಟಿ ನೈನೇನೆ. ಇದು ಬಂದು ಇದು ಟೂ ನೈಂಟಿ ನೈನ್. ಮತ್ತು ಇದು ಕೂಡ ಪ್ಯಾಂಟೇನೆ, ಒಂದು ಸ್ವಲ್ಪ ಚೂರು ದೊಡ್ಡದೇನೆ ತೊಗೊಂಡಿದ್ದೀನಿ, ಯಾಕಂದರೆ ಅವ್ನು ಸ್ವಲ್ಪ ಹೈಟ್ ಇದ್ದಾನಲ್ವ ಸ್ವಲ್ಪ, ಅದರಿಂದ. ಇದು ಕೂಡ ಟೂ ತರ್ಟಿ ರುಪೀಸು. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಆರಾಮ್ಸೆ ನಾವು ತೊಗೊಬೋದು. ಇದು ಕೂಡ ಒಂದು ಪ್ಯಾಂಟು. ಇದು ಕೂಡ ಎಷ್ಟು, ಇದು ಒನ್ not nine ಇದು. ಮತ್ತು ಇದೊಂದು ಟೋಪಿ ತೊಗೊಂಡೆ, ಇದು ಇಷ್ಟ ಆಯ್ತು ನನಗೆ, ತುಂಬಾ ಚೆನ್ನಾಗಿದೆ. ಇದು ನೈಂಟಿ ನೈನ್ ರುಪೀಸು. ಮತ್ತು ಈ ಒಂದು ಟೋಪಿ ತೊಗೊಂಡೆ, ಇದು ಅಷ್ಟೇ ನೈಂಟಿ ನೈನ್ ರುಪೀಸು. ಮತ್ತು ಇದೊಂದು ಪ್ಯಾಂಟು ಕೂಡ, ಇದು ಕೂಡ ಎಷ್ಟು, ಇದು ಇದು ಕೂಡ ಹಂಡ್ರೆಡ್ ರುಪೀಸು. ಮತ್ತು ಈ ಬಿಬ್ಗಳು ಒಂದು ನಾಲ್ಕು ತೊಗೊಂಡೆ ಇರಲಿ ಅಂದ್ಬಿಟ್ಟು. ಮತ್ತು ನಾನೊಂದು ಸಾಕ್ಸ್ ತೊಗೊಂಡೆ, ಇದು ಹಂಡ್ರೆಡ್ ರುಪೀಸು. ಹಾಂ, ಒನ್ not nine ಇದೆ. ಮತ್ತು ಸಾಕ್ಸ್ಗಳ ಕಲೆಕ್ಷನ್ ತುಂಬಾ ಚೆನ್ನಾಗಿದೆ. ನಾನು ಆನ್ಲೈನಲ್ಲೆಲ್ಲ ನೋಡಿದ್ದೆ, ಆನ್ಲೈನಲ್ಲೆಲ್ಲ ಸ್ವಲ್ಪ ಜಾಸ್ತಿನೇ ಇತ್ತು. ಸ್ವಲ್ಪ ಚೆನ್ನಾಗಿರೋ ಕ್ವಾಲಿಟಿ ತೊಗೋತೀನಿ ಅಂತಂದರೆ ಇಲ್ಲಿ ಸಿಕ್ಸ್ಟಿ ರುಪೀಸ್ ಇದೆ. ಇದು ಟೂ ಪೇರ್ ಇದೆ, ಟೂ ಪೇರ್ ಇದೆ, ಒಟ್ಟಿಗೆ ಫೋರ್ ಪೇರ್ ಇದೆ. Sixty rupees per pair thirty rupees ಬೀಳುತ್ತೆ. ಕ್ವಾಲಿಟಿ ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಇದಿಷ್ಟೇ ನಾನು ಎಲ್ಲ ಅವನಿಗೆ ಅಂತ ತೊಗೊಂಡಿರೋದು ಇದು. ಇದಕ್ಕೆ ಟೂ ಪಾಯಿಂಟ್ ಸೆವೆನ್ ಏನೋ ಆಯಿತು, ಹಾಂ, ಎರಡು ಸಾವಿರದ ಏಳ್ನೂರು ಸಮಥಿಂಗ್ ಏನೋ ಆಯಿತು. ಜಸ್ಟ್ ಅವನೊಬ್ಬನಿಗೆ ಸುಮ್ಮನೆ ನೋಡೋಣ ಅಂತ ಅಂದ್ಬಿಟ್ಟು ನಾವು ಹೋಗಿದ್ದು, ಜಸ್ಟ್ ಒಂದೆರಡು ಪ್ಯಾಂಟ್ ನೋಡೋಣ ಅಂತ ಅಂದ್ಬಿಟ್ಟು ಹೋಗಿದ್ದು. ಆಮೇಲೆ ನೋಡಿದ್ರೆ ಇಷ್ಟೊಂದು ಬಟ್ಟೆ ಆಗೋಯ್ತು. ಸರಿ, ಮತ್ತೆ ಅಷ್ಟು ದೂರಕ್ಕೆ ನಾವೇನು ಹೋಗೋದಿಲ್ಲ ಅಲ್ವಾ, ಸೊ ಅದರಿಂದ ಅಂದ್ಬಿಟ್ಟು ತೊಗೊಂಡು ಬಂದ್ವಿ. ಇದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಕಮೆಂಟ್ ಮಾಡಿ. ನನಗಂತೂ ಎಲ್ಲ ಬಟ್ಟೆಗಳು ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಮತ್ತು ನೆನ್ನೆ ಬ್ಲಾಗು ನಾನು ಇದೇ ಒಂದು ಬ್ಲಾಗಲ್ಲಿ ಅಟ್ಯಾಚ್ ಮಾಡ್ತೀನಿ, ನೋಡಿ. ವಿಶ್ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಸಪೋರ್ಟ್ ಮಾಡಿ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಮತ್ತು ಇವಾಗ ವೀಡಿಯೋಸ್ನ ಅಟ್ಯಾಚ್ ಮಾಡ್ತೀನಿ, ಅದನ್ನು ಕೂಡ ನೋಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಬಾಯ್ ಗೈಸ್. ನಮ್ಮ ಮನೆಯವ್ರಿಗೆ ಇವತ್ತು ಮತ್ತೊಂದು ಗಿಫ್ಟ್ನ ನಾನು ಕೊಡ್ತಾ ಇದ್ದೀನಿ, ಏನು ಅಂತ ನೋಡೋಣ ಬನ್ನಿ.
ನೆನ್ನೆ ನೋಡ್ರೆ ಬನೀನು, ಇವತ್ ನೋಡ್ರೆ ಇನ್ನರ್ ವೇರ್.
ಇವತ್ತು ಹಾ ಪಕ್ಕ ಗೈಸ್, ಇವತ್ತೊಂದು ಚಡ್ಡಿ ಕೊಡ್ತಾ ಇದ್ದೀನಿ ಗೈಸ್.
ಓಪನ್ ಮಾಡು. ಇದು ನಿಜವಾಗ್ಲೂ ಚಡ್ಡಿ ಅಲ್ಲ ಗೈಸ್.
ನೋಡ.
ಇದ್ರಲ್ಲಿ ಕಟ್ ಮಾಡಿ ತಗೋ, ನಾನು ಕಟ್ ಮಾಡ್ತೀನಿ ನಾನು.
ಹ್ಮ್ ಹೇಳ್ಕೊಂಬನ್ನಿ.
ಮಮ್ಮ ಇಲ್ಲಿ
ನೋಡಮ್ಮ ನಿಮ್ಮ ಮಗಳು.
ಏನು ಇಷ್ಟೊಂದು ಗಿಫ್ಟ್ ಅಂತ ಅನ್ಕೋತಾ ಇದ್ದೀರಾ ಸುಮ್ಮನೆ ಗೈಸ್.
ಸುಮ್ಮನೆ.
ಬಾ, ಓಪನ್ ಮಾಡು. ನಮ್ಮ ಮನೆಯವ್ರಿಗೋಸ್ಕರ ಪ್ರೀತಿಯಿಂದ ಕೊಡ್ತಿರೋದು. ಕುಡಿಲಿ ಕುಡಿಲಿ ಗಸ್.
ಏನದು? ಓಹೋ, ಮನೆ ತಕೊಳಕ ಆ ಥರದ ಮನೆ ತಕ.
ಒಂದು ಫೋಟೋ ತೆಗಿ. ಹ್ಞೂ, ಓಪನ್ ಕರೋ, ಓಪನ್ ಕರೋ,
ಏನೇ ಇದು?
ಓಪನ್ ಮಾಡು.
ಏನೇನೋ ಮಾಡಾಕತ್ತಿ.
ಓ, ಇದು
ನಮ್ಮ ಮನೆಯವರು ನನಗೆ ಯಾವತ್ತೂ ಈ ಥರ ಸರ್ಪ್ರೈಸ್ ಎಲ್ಲ ಕೊಡಲ್ಲ. ಅವ್ರಿಗೆ ಗೊತ್ತಿಲ್ಲ ಅವರಿಗೆ ಸರ್ಪ್ರೈಸ್ ಎಲ್ಲ ಕೊಡೋದು.
ಕರಂಗಲಿ ಮಲ್ಲ.
ಕೇಳಿದ್ರೆ ಮಾತ್ರ ತಗೊಳೋದಷ್ಟೇ.
ನಾನು ಕೊಡ್ತಾ ಇದ್ದೀನಿ.
ನಾನು ಕೊಡ್ತಾ ಇದ್ದೀನಿ ಗೈಸ್.
ಎಲ್ಲ ನಂದುದೇ ಗಾಯ್ಸ್.
ಹ್ಞೂ, ಎಂಥದ್ದು ಇಲ್ಲ,
ಫ್ರೆಂಡ್ಸ್, ಏನೇನು
ಬೆಳ್ಳಿನ ಏನದು?
ಅದು ಸಿಲ್ವರು.
ಬೆಳ್ಳಿ ಎಲ್ಲ ಇಲ್ಲ. ಇದು ನಾರ್ಮಲ್ ಆಗಿ ಗೊತ್ತಿರುತ್ತೆ ಇವಾಗ, ಇದೆಲ್ಲ ನಾರ್ಮಲ್ ಟ್ರೆಂಡಿಂಗು. ನಮ್ಮ ಮನೆಯವ್ರಿಗೋಸ್ಕರ ನಾನು ಕರಂಗಲಿ ಮಾಲಾನ ತರಿಸಿದ್ದೀನಿ.
ಇವಾಗ ನೆಗೆಟಿವ್ ವೈಬ್ಸ್ ಹೋಗಿ ಪಾಸಿಟಿವ್ ವೈಬ್ಸ್ ಪಟ್ ಅಂತ ಬಂದ್ಬಿಡುತ್ತೆ ಫ್ರೆಂಡ್ಸ್.
ಎಸ್, ಪಾಸಿಟಿವ್ ವೈಬ್ಸ್. ಈ ಹಂಗ ಹಾಕೋಬೇಕು. Thanks ಹೇಳು.
Thank you so much ಹೆಂಡ್ತಿ.
ನೀನು ಯಾವತ್ತು ಕೊಡ್ತೀನಿ ನನಗೆ ಈ ಥರ ಗಿಫ್ಟ್?
ಕೊಟ್ಟಿದ್ದೀನಲ್ಲ ದೊಡ್ಡದು.
ಏ ಇದಲ್ಲ ಹೇಳು.
ಕೊಡ್ಸೋಣ, ಅವೆಲ್ಲ ಹೇಳ್ಬಾರ್ದು.
ನೋಡ್ತೀನಿ ಗೈಸ್, ಯಾವತ್ತು ಆ ಥರದ್ದೆಲ್ಲ ಕೊಡಲ್ಲ ಗೈಸ್. ಗಿಫ್ಟು ಪಾಪು ಎಲ್ಲ ಇಲ್ಲ, ಕೇಳಿದ್ರೆ ತಗೊಡೋದು, ಇಲ್ಲಾಂದರೆ ಇಲ್ಲ.
ರಾಗಿ ದೋಸೆಗೆ ನೆನೆಸುವಾಗ ಸ್ವಲ್ಪ ಉದ್ದಿನ ಬೇಳೆನ ಸ್ವಲ್ಪ ಜಾಸ್ತಿ ನೆನೆಸಿದ್ವಿ. ಸೊ ನೈಟಿಗೆ ವಡೆ ಮಾಡ್ಕೊಬೋದು ಅಂತಂದ್ಬಿಟ್ಟು, ತೂತು ವಡೆ ಮಾಡ್ಕೊಬೋದು ಅಂದ್ಬಿಟ್ಟು, ಬಟ್ ಬಟ್ ತೂತು ಈ ವಡೆಲಿ ಇಲ್ಲ, ಮಿಸ್ ಆಗಿದೆ. ರೌಂಡ್ ರೌಂಡಕ್ಕೇ ಬಿಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ, ನನಗೆ ಇಷ್ಟ ಆಗುತ್ತೆ. ಮತ್ತು ಇನ್ನೊಂದು ಚಿಕ್ಕ ಚಿಕ್ಕದಾಗಿ ಒಂದು ಹೋಟೆಲಲ್ಲಿ ಈ ಥರ ವಡೆನ ಮಾಡ್ತಾರೆ. ಸರಿ, ನಾನು ಅದೇ ಥರ ಮಾಡೋಣ ಅಂತಂದ್ಬಿಟ್ಟು ನಾನು ಕೂಡ ಚಿಕ್ಕ ಚಿಕ್ಕದಾಗೆ ಬಿಟ್ಟೆ. ಬಟ್ ತುಂಬಾ ಚೆನ್ನಾಗಿ ಬರುತ್ತೆ. ಉದ್ದಿನ ಕಾಳನ್ನ ನೆನೆಸ್ಕೊಂಡು ರುಬ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅಕ್ಕಿ ಹಿಟ್ಟು ಇದೆಷ್ಟು ಎರಡನ್ನೂ ಹಾಕ್ಬಿಟ್ಟು ಚೆನ್ನಾಗಿ ನಾದ್ಬಿಟ್ಟು ಹಾಕೋದಷ್ಟೇ, ಬೇರೆ ಇನ್ನೇನು ಹಾಕೋ ಅವಶ್ಯಕತೆ ಇಲ್ಲ. ಇಲ್ಲಿ ಪಾಪುಗೆ ಸ್ವಲ್ಪ ಊಟ ತಿನ್ಸೋಣ ಅಂತಂದ್ಬಿಟ್ಟು ಮಧ್ಯಾಹ್ನ ಟೈಮು ನಾನು ರೈಸ್ನ ಕೊಡ್ತಾಯಿದ್ದೆ ಇಲ್ಲಿ. ಸೊ ಇದೊಂದು ರೆಸಿಪಿ ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ಬೇಳೆ ಸಾಂಬಾರಿಗೆ ಮಾಡಿದ್ವಲ್ಲ, ಹೀರೆಕಾಯಿ, ಟೊಮೆಟೊ ಮತ್ತು ಬೇಳೆ ಇದಿಷ್ಟನ್ನು ಹಾಕ್ಬಿಟ್ಟು ವಿಜಿಲ್ ಬರ್ಸಿದ್ವಿ. ಸೊ ಅದು ಒಗ್ಗರಣೆ ಹಾಕೋಕ್ಕಿಂತ ಮುಂಚೆ ಸ್ವಲ್ಪ ಪಾಪಕ್ಕೆ ತಿನ್ಸೋಣ, ಸ್ವಲ್ಪ ರೈಸ್ ಹಾಕ್ಬಿಟ್ಟು, ಇದು ದಾಲೆಲ್ಲ ಇರುತ್ತಲ್ವ, ಇದು ಕೂಡ ಒಂಥರ ಕಿಚಡಿ ಥರ ಆಗುತ್ತೆ. ತುಂಬಾ ಚೆನ್ನಾಗಿ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನನ್ನ ಕೌಶಿಕ್ ತುಂಬಾ ಇಷ್ಟಪಟ್ಟು ತಿಂತಾನೆ ಅಂತಲೇ ಹೇಳ್ಬೋದು. ಸೊ ಅದರಿಂದ ನಾನು ಈ ಥರ ಮಾಡಿ ಕೊಡ್ತೀನಿ. ಒಂದೇ ಒಂದು ಸಲ ಜ್ಯೂಸರಲ್ಲಿ ಸ್ವಲ್ಪ ಗ್ರೈಂಡ್ ಮಾಡಿಬಿಡ್ತೀನಿ. ಅದು ಚೆನ್ನಾಗಿ ಸ್ವಲ್ಪ ತುಂಬ ನುಣ್ಣಗೆ ಮಾಡಿಬಿಟ್ರು ಮಕ್ಕಳಿಗೆ ಇಷ್ಟ ಆಗಲ್ಲ, ತಿನ್ನೋಕ್ಕಾಗಲ್ಲ. ನಾನು ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ನಾನು ಕೊಡ್ತೀನಿ. ತುಂಬ ನುಣ್ಣಗಾದರೆ ನನ್ನ ಮಗ ಅಂತೂ ತಿನ್ನೋದೇ ಇಲ್ಲ. ಈ ಥರ ಇದ್ದರೆ ಅವನು ಇಷ್ಟಪಟ್ಟು ತಿಂತಾನೆ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೊಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡು ತಿನ್ಸಿದ್ರೆ ಒಂದು ಒಳ್ಳೆಯ ಮೀಲ್ ಅಂತಲೇ ಹೇಳ್ಬೋದು ಮಕ್ಕಳಿಗೆ. ಬರೀ ರೈಸ್ನ ಕೊಡೋದಕ್ಕಿಂತ ಅದ್ರ ಜೊತೆ ಈ ಥರ ಏನಾದರೂ ಮಾಡಿಕೊಟ್ರೆ ಅವ್ರಿಗೂ ಕೂಡ ತುಂಬಾ ಇಷ್ಟಪಟ್ಟು ಇಂಟ್ರೆಸ್ಟಿಂದ ಮಕ್ಕಳು ಊಟನ ತಿಂತಾರೆ. ಫೋರ್ಸಬಲ್ ಯಾವತ್ತೂ ಮಕ್ಕಳಿಗೆ ಊಟ ತಿನ್ಸೋಕೆ ಹೋಗಬಾರ್ದು. ಯಾಕೆ ಅಂತಂದರೆ ಅವ್ರಿಗೆ ಊಟದೆಲ್ಲ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ. ಸೊ ಆ ತಪ್ಪನ್ನ ನಾವು ಮಾಡೋಕ್ಕೆ ಹೋಗಬಾರ್ದು. ತಿನ್ನೋಷ್ಟು ತಿನ್ನಬೇಕು, ಇಲ್ಲ ಅಂತಂದರೆ ಅವ್ರಿಗೆ ಸ್ಟಾಪ್ ಮಾಡಿಬಿಡ್ಬೇಕಾಗತ್ತೆ. ಫೋರ್ಸ್ ಮಾಡಿದ್ರೆ ಮತ್ತು ಇನ್ನೊಂದು ಸಲ ತಿನ್ನೋಕ್ಕೆ ಅವರು ಇಷ್ಟಪಡೋದಿಲ್ಲ. ಇಲ್ಲಿ ನಾನು ಶುಕ್ರವಾರ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೆ. ಗುರುವಾರದ್ದು ಮತ್ತು ಶುಕ್ರವಾರದ್ದು ಎರಡು ದಿವಸದ ವ್ಲಾಗ್ ಆಗಿರುತ್ತೆ ಇದು. ನನಗೆ ಅಮ್ಮ ಆಗಿತ್ತು. ಸರಿ, ಫೈವ್ ಡೇಸ್ಗೆ ನಾನು ಒಂದು ಸಲ ಪೂಜೆ ಮಾಡಿಸಿದೆ, ತ್ರೀ ಡೇಸ್ಗೂ ಮಾಡಿಸಿದೆ, ಒಂದು ಸಲ ಫೈವ್ ಡೇಸಿಗೆ ಮಾಡಿಸಿದೆ. ಮತ್ತು ನೈನ್ಗೆ ಡೇಸ್ಗೆ ಒಂದು ಸಲ ಮೊಸರನ್ನ ಮಾಡ್ಕೊಂಡೋಗಿ ಪೂಜೆ ಮಾಡಿಸ್ಕೊಂಬಂದುಬಿಡೋಣ ಅಂತಂದ್ಬಿಟ್ಟು, ಮತ್ತು ಶುಕ್ರವಾರ ಆಗಿರೋದ್ರಿಂದ ಒಳ್ಳೆಯ ದಿವಸ ಅಂತಂದ್ಬಿಟ್ಟು ಹೋಗಿದ್ವಿ. ಅದಕ್ಕೆ ನಾನೇನು ಜಾಸ್ತಿ ಎಲ್ಲ ಒಗ್ಗರಣೆ ಏನು ಮಾಡೋಂಗಿಲ್ಲ. ಆ್ಯಕ್ಚುಲಿ ಅಮ್ಮ ಆಗಿರೋದ್ರಿಂದ ಒಗ್ಗರಣೆ ಎಲ್ಲ ಮಾಡಿಕೊಂಡು ತಗೊಂಡು ಹೋಗೋಂಗಿಲ್ಲ. ಅದರಿಂದ ಬರೀ ಪ್ಲೇನಾಗಿ ಮೊಸರು ಮತ್ತು ಉಪ್ಪು ರೈಸು ಇದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತೊಗೊಂಡೋಗಿದ್ದೆ ಅಷ್ಟೇ. ನಾನೇನು ಮಾಡಿದೆ, ಫಸ್ಟು ಅಮ್ಮ ಬಂದಿದೆ ಅಂತ ಗೊತ್ತಿರಲಿಲ್ಲ, ಹೋಗ್ಬಿಟ್ಟು ಇಂಜೆಕ್ಷನ್ ಮಾಡಿಸ್ಕೊಂಡೆ. ಸೊ ಅದರಿಂದ ಸ್ವಲ್ಪ ನನಗೆ ಲೇಟಾಗಿ ಹೋಗ್ತಾಯಿದ್ದೆ. ಯಾವಾಗಲೂ ಅಷ್ಟೇ, ಅಮ್ಮ ಬಂದ ತಕ್ಷಣವೇ ಫಸ್ಟು ದೇವಸ್ಥಾನಕ್ಕೆ ಹೋಗಿ ಪೂಜೆನ ಮಾಡಿಸ್ಕೊಂಬಿಡ್ಬೇಕು. ಯಾಕಂದರೆ ನಾನು ಒಂದ್ಸಲಿನೂ ಆಗಿರೋದನ್ನು ನೋಡಿರಲಿಲ್ಲ, ಅದರಿಂದ ನನಗೆ ಗೊತ್ತಾಗಿರಲಿಲ್ಲ ಅಷ್ಟೇ. ಅದಕ್ಕೆ ಸ್ವಲ್ಪ ನನಗೆ ಲೇಟಾಗಿ ಹೋಯ್ತು. ಇಲ್ಲಾಂದರೆ ಒಂದು ಮೂರು ದಿವಸ ಐದು ದಿವಸಕ್ಕೆಲ್ಲ ಅಮ್ಮ ಹೋಗ್ಬಿಡುತ್ತಂತೆ. ಅದರಿಂದ ಸರಿ ಅಂತಂದ್ಬಿಟ್ಟು ಅಲ್ಲಿ ಅಮ್ಮನವರ ಒಂದು ವಿಗ್ರಹಕ್ಕೆ ಬೆಳ್ಳಿದು ಏನೋ ಇದು ಮಾಡ್ತಾಯಿದ್ದಾರಂತೆ. ಸೊ ಅದರಿಂದ ಏನಾದರೂ ಕೊಡೋಂಗಿದ್ರೆ ಕೊಡ್ಬೋದು ಅಂತ ಅಂದರು. ಸರಿ, ನಮ್ಮದೊಂದು ಪುಟ್ಟ ಅದು ಸೇವೆ ಅಂತ ಅಂದ್ಬಿಟ್ಟು ನಾವು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟೊಂದು ಬೆಳ್ಳಿನ ತೊಗೊಂಡೋಗಿ ಕೊಟ್ವಿ. ಹೋಗ್ಬಿಟ್ಟು ಪೂಜೆನ ಮಾಡಿಸ್ಕೊಂಡ್ವಿ. ಸ್ವಲ್ಪ ಲೇಟ್ ಆಯಿತು, ಸರಿ ಯಾರೂ ಇರಲ್ವೇನೋ ಅಂತ ಅಂದ್ಕೊಂಡಿದ್ದೆ, ಬಟ್ ಇದ್ದರು. ಎಲ್ಲ ಪೂಜೆ ಎಲ್ಲ ತುಂಬಾ ಚೆನ್ನಾಗಿತ್ತು. ಆ ದೇವ್ರಿಗಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಸೀರಿಯಸ್ ಆಗಿ ದೇವಸ್ಥಾನಕ್ಕೆ ಹೋದಾಗಂತೂ ಒಂದು ಒಳ್ಳೆಯ ವೈಬ್ಸ್ ಅಂತಲೇ ಹೇಳ್ಬೋದು, ಗುಡ್ ವೈಬ್ಸ್ ಅಂತಲೇ ಹೇಳ್ಬೋದು. ಹೋಗ್ಬಿಟ್ಟು ಪೂಜೆನ ಮಾಡಿಸ್ಕೊಂಡು ಅಲ್ಲೂ ಇನ್ನೂ ತುಂಬ ಜನ ಪ್ರಸಾದ ಎಲ್ಲ ಕೊಡ್ತಾಯಿದ್ರು. ನಾವು ಕೂಡ ಪ್ರಸಾದ ಇಸ್ಕೊಂಡು ನಾನೇನು ತೊಗೊಂಡಿದ್ದು ಹೋಗಿದ್ವಲ್ಲ ಅದನ್ನು ಕೂಡ ಪ್ರಸಾದ ಎಲ್ಲ ಕೊಟ್ಟು ಎಲ್ಲರಿಗೂ ಎಲ್ಲ ನೀಟಾಗಿ ಸ್ವಲ್ಪ ಹೊತ್ತು ಕೂತಿದ್ದು ಹಾಗೆ ಒಂಥರ ಚೆನ್ನಾಗಿ ಅನ್ನಿಸ್ತು ಒಟ್ಟಿನಲ್ಲಿ. ಅಮ್ಮನೂ ಕೂಡ ಇವಾಗ ನನಗೆ ಕಡಿಮೆ ಆಗಿಬಿಟ್ಟಿದೆ, ಸ್ವಲ್ಪ ಸ್ವಲ್ಪ ಇದೆ ಅಷ್ಟೇ. ಆಮೇಲೆ ಎಲ್ಲ ಕಡೆ ದೇವಸ್ಥಾನ ಒಂದು ರೌಂಡ್ ಹಾಕಿ ಸ್ವಲ್ಪ ವೀಡಿಯೋನು ಕೂಡ ಮಾಡಿಕೊಂಡು ಹಾಗೆಯೇ ಮನೆಗೆ ಬಂದ್ವಿ. ಇನ್ಮೇಲೆ ನಾವು ಸೋಮ ಸೋಮವಾರ ದೇವಸ್ಥಾನಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ. ನೋಡೋಣ ಅದೆಷ್ಟು ವಾರಗಳು ಹೋಗ್ತೀವೋ ಅಂತ ನನಗೆ ಗೊತ್ತಿಲ್ಲ. ಮತ್ತು ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye bye, love you all.